ಭಾದ್ರಪದ ಶುದ್ಧ ಚೌತಿ ವಿಘ್ನೇಶ್ವರ ganeshachaturthi ಅಂತಲೇ ಪ್ರಸಿದ್ಧ ಆಗಿರ್ತಕ್ಕಂಥದ್ದಾಗಿದೆ. ಇವತ್ತಿನ ದಿವಸ ಎಲ್ಲರೂ ವಿಘ್ನೇಶ್ವರನ ಪೂಜೆ ಮಾಡಿ ಆತನ ಅನುಗ್ರಹ ಸಂಪಾದನೆ ಮಾಡಿ ಅಥವಾ ಆತನ ಕಥಾ ವಿಶೇಷವನ್ನು shamantaka upakhyaanaವನ್ನು ಕೇಳಬೇಕಾದ್ದು ಪ್ರತಿಯೊಬ್ಬ ಮನುಷ್ಯರ ಆದ್ಯ ಕರ್ತವ್ಯವಾಗಿದೆ. ಯಾಕಂದರೆ ಗಣಪತಿ ರುದ್ರದೇವರಿಂದ, ಬ್ರಹ್ಮದೇವರಿಂದ ವಿಶೇಷವಾಗಿ ಅನುಗ್ರಹ ಸಂಪಾದನೆ ಮಾಡಿ ಅವರ ಕಡೆಯಿಂದ ವಿಘ್ನೇಶ್ವರ ಅಂತ ಶಬ್ದವನ್ನೇ ಟೈಟಲ್ ತಗೊಂಡೋಗುತ್ತಾ ಆಗಿದ್ದಾರೆ. ವಿಘ್ನೇಶ್ವರ ಎಂಬ ಶಬ್ದ ಬರಬೇಕಾದ್ರೆ ಯಾವರಿಗೂ ಎಲ್ಲರಿಗೂ ರಾಜರು ಎಂಬ ಶಬ್ದ ಬರಬೇಕಾದ್ರೆ ವಿಘ್ನಗಳನ್ನು ಕೊಡಬೇಕು, ವಿಘ್ನಗಳನ್ನು ಪರಿಹಾರ ಮಾಡಬೇಕು. ಕೆಲವರಿಗೆ ಕೊಡ್ಲಿಕ್ಕೆ ಬರ್ತದೆ, ಪರಿಹಾರ ಮಾಡ್ಲಿಕ್ಕೆ ಬರೋಕ್ಕಿಲ್ಲ, ಅವರು ವಿಘ್ನೇಶ್ವರ ಆಗೋದಿಲ್ಲ. ನಮ್ಮ ವಿಘ್ನೇಶ್ವರ ವಿಘ್ನಗಳನ್ನು ಕೊಡ್ತಾರೆ. ಯಾರು ಉಪಾಸನೆ ಮಾಡೋದಿಲ್ಲ ಅವರಿಗೆ ವಿಘ್ನಗಳನ್ನು ತಂದು ಕೊಡ್ತಾರೆ. ಯಾರು ಆತನ ಉಪಾಸನೆ ಮಾಡ್ತಾರೋ ಅವರು ಎಲ್ಲ ವಿಘ್ನಗಳನ್ನು ಕಳಿತಕ್ಕಂಥವರಾಗಿದ್ದಾರೆ. ಜಗತ್ತಲ್ಲಿ ತೋರಿಸಿಕೊಡೋದು ಉದ್ದೇಶವಾಗಿಯೇ ಬ್ರಹ್ಮದೇವರು srikrishna ಪರಮಾತ್ಮ ವಿಘ್ನೇಶ್ವರನ ಪೂಜೆ ಮಾಡ್ಯಾರ. ನಾವು ಮಾಡಿಬಿಟ್ರೆ ಜಗತ್ತ ಎಲ್ಲರೂ ಮಾಡ್ತಾರೆ ಅಂತ ಕಂಡೇಳಿ. ಹೇಗೆ ಬ್ರಹ್ಮದೇವರಿಂದ, ಈಶ್ವರ ರುದ್ರದೇವರಿಂದ, ಸಾಕ್ಷಾತ್ ಕೃಷ್ಣ ಪರಮಾತ್ಮನ ಭಗವಂತರಿಂದ ವಿಶೇಷವಾಗಿರ್ತಕ್ಕಂಥ ಅನುಗ್ರಹಕ್ಕೆ ಪಾತ್ರರಾದವರು ವಿಘ್ನೇಶ್ವರ. ಯಾಕಂದರೆ ವಿಶ್ವಂಭರ ನಾಮಕ ಒಂದು ಪರಮಾತ್ಮನ ರೂಪ. ವಿಶ್ವಂಭರ ಅಂದ್ರೆ ಒಂದು ಕಡೆ ಒಂಬತ್ತು ಮುಖ, ಇನ್ನೊಂದು ಕಡೆ ಒಂಬತ್ತು ಮುಖ, ದತ್ತ ನಡುವ ಗಜಾನನ ಮುಖ ಇರ್ತಕ್ಕಂಥ ರೂಪಕ್ಕೆ ವಿಶ್ವಂಭರ ರೂಪಕ ಪರಮಾತ್ಮ ಅಂತ ಹೇಳ್ತಾರೆ. ಅಂತ ವಿಶ್ವಂಭರ ರೂಪ ಪರಮಾತ್ಮನ ಅನುಗ್ರಹವನ್ನು ಸಂಪಾದನೆ ಮಾಡಿ ಆ ಗಜಮುಖವನ್ನೇ ಸಂಪಾದನೆ ಮಾಡ್ತಕ್ಕಂಥವ್ರು ಗಣಪತಿ. ಅದಕ್ಕೆ ಆತ ಗಜಾನನ ಅಂತ ಹೆಸರು ಬರ್ತಕ್ಕಂಥದ್ದಾಗಿದೆ.
ಇದು ಒಂದು ಉಪಕಥೆ, ಇದು ಪುರಾಣೋಕ್ತ ಕಥೆ. ಇನ್ನೊಂದು ಉಪಕಥೆಯು ಅದು ದೇವತೆಗಳ ಕಥೆ, ಅದು ಯುಕ್ತವಾದದ್ದೇ. ಗಣಪತಿಗೆ ಸ್ಟ್ಯಾಕ್ ಪ್ರಾಶಸ್ತ್ಯ ಬಂತು ಅಂತ ವಿಚಾರ ಬಂದಾಗ ಪಾರ್ವತಿ ಸ್ನಾನ ಮಾಡುವ ಮುನ್ನ ತನ್ನ ಮೈ ಮೇಲಿದ್ದ ಬಂಡೆಯನ್ನು ತೆಗೆದುಕೊಂಡು ಒಂದು ಪ್ರತಿಮೆ ಮಾಡಿ ಆ ಪ್ರತಿಮಕ್ಕೆ ಜೀವಗಳ ತಂದು ತಲಬಾಗಿಲು ಮುಂದೆ ಕೂಡಿಸಿ ನನ್ನ ಸ್ನಾನ ಆಗೋವರೆಗೂ ಯಾರನ್ನೂ ಬಿಡಬೇಡ ಅಂತ ಕಟ್ಟುನಿಟ್ಟು ಅಪ್ಪಣೆ ಮಾಡಿ ಬತ್ತೂರ ಹೋಗ್ತಕ್ಕಂಥವರಾಗಿದ್ದಾಳೆ ಪಾರ್ವತಿ. ಆ ಸಮಯಕ್ಕೂ ರುದ್ರದೇವರು ಬರ್ತಕ್ಕಂಥವರಾಗಿದ್ದಾರೆ. ರುದ್ರದೇವರು ಒಳಗೆ ಬಂದರು, ಈ ಒಳಗೆ ಹಾದಿನೇ ಬಿಡಲಿಲ್ಲ. ಇಲ್ಲ, ನನಗೆ ಅಪ್ಪಣೆ ಆಗಿದೆ, ಪಾರ್ವತಿ ದೇವರ ಅಪ್ಪಣೆ ಆಗಿದೆ, ನಾ ಯಾರನ್ನೂ ಬಿಡೋಕ್ಕಿಲ್ಲ. ಅಲ್ಲೋ ನನ್ನ ಬಿಡೋಕ್ಕಿಲ್ಲ, ಪಾರ್ವತಿ ಗಂಡ ನಾನು, ನನ್ನ ಬಿಡೋಕ್ಕಿಲ್ಲ ಅಂದ್ರೆ ಏನರ್ಥ ಅಂತಂದ್ರೆ ಏನು ಮಾಡಿದರೆ ಒಳಗೆ ಬಿಡಲಾರ್ದಕ್ಕೆ ಸಿಟ್ಟು ಬರ್ತದೆ ರುದ್ರದೇವರು. ಆಗ ತ್ರಿಶೂಲದಿಂದ ತನ್ನ ರುಂಡನೇ ಛೇದನ ಮಾಡಿಬಿಟ್ಟಿರ್ತಾರೆ. ಆಗ ಪಾರ್ವತಿ ದೇವಿ ಬರ್ತಾಳೆ, ಎಂಥ ಅನಾಹುತ ಮಾಡಿಬಿಟ್ರೆ ನೀವು, ನಾನು ಪ್ರೀತಿಯಿಂದ ನನ್ನ ಮೃತ್ತಿಕದಿಂದ ಪ್ರತಿಮಾ ಮಾಡಿ ಜೀವ ಕಡೆ ತಂದು ಆತನ ಬಾಗಿಲು ಮುಂದೆ ಕೂಡಿಸಿ, ಆತ ನನ್ನ ಮಗ ಅಂತೇಳಿ ಆತನ ಕಂಡು ಇದು ಮಾಡಿ ಕೂಡಿಸೀನಿ, ಆತನ ಶಿರಚ್ಛೇದ ಮಾಡಿದ್ರಲ್ಲ, ಇದೆಷ್ಟಲ್ಲೇ ಆತನಿಗೆ ಅನ್ಯಾಯ ಮಾಡಿದಾಗಾಯ್ತು. ನನಗೆ ಸಮಾಧಾನ ಆಗಬೇಕಾದ್ರೆ ಅವನು ಜೀವ ಬದುಕಿಸ್ಬೇಕು. ಆಗ ಆಯಿತು ಅಂದರು. ಆತ ಗ ವೃದ್ಧಗಳ ಶಿಷ್ಯ ಸಭೆ ಕಳಿಸ್ಕೊಟ್ಟ. ಯಾರು ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿರ್ತಾರೆ ಅವರ ಶಿರಚ್ಛೇದ ಮಾಡ್ಕೊಂಡು ತಗೊಂಬರ್ರಿ. ಆಗ ರುದ್ರದೇವರ ಸೇವಕರೆಲ್ಲ ಹೋದರು, ಯಾರೂ ಸಿಗಲ್ಲ. ಒಂದು ಆನೆ ಒಂದು ಮಲಗಿತ್ತು. ಆ ಆನೆ ಶಿರಚ್ಛೇದ ಮಾಡ್ಕೊಂಡು ರುದ್ರದೇವರಿಗೆ ತಂದು ಕೊಟ್ಟರು. ಸರಿ ಅಂತ ಅದೇ ಆನೆ ಮುಖನೇ ಆ ಪ್ರತಿಮಾಕ ಕೂಡಿಸಿ ಜೀವಕಳ ತುಂಬಿದರು. ಆಗ ಪಾರ್ವತಿ ಹೇಳಿದರು, ಆಗ ನಿನ್ನ ಮಗ ಹೋದ ಕರೆ ಇದು ಈಗ ಬದುಕಿದ್ದಾರೆ, ನಿನ್ನ ಮಗ ನೀ ಕರ್ಕೋ ಅಂತ ಪಾರ್ವತಿ ದೇವಿ ಹೇಳಿ ಪಾರ್ವತಿ ದೇವಿಯಿಂದ ಸಂತೋಷಪಡಿಸಿದ. ಅದಕ್ಕೆ ಗಣಪತಿಗೆ ಗಜಮುಖ ಅಂತ ಬಂತು. ಎರಡು ಅರ್ಥ, ಒಂದು ಪುರಾಣಕ್ಕೆ ಹಿನ್ನೆಲೆಯಿಂದ ವಿಶ್ವಬ್ರ ನಾಮಕ ಪರಮಾತ್ಮರನ್ನ ಅನುಗ್ರಹ ಮಾಡಿಕೊಂಡು ಆತನ ಅನುಗ್ರಹದಿಂದ ಆ ನಡುವಿನ ಮುಖವಲ್ಲ ಅನುಗ್ರಹ ಪಡೆದದಕ್ಕೆ ಗಜಮುಖ ಅಂತ ಬಂತು. ಇನ್ನೊಂದು ಪಾರ್ವತಿ ದೇವಿ ಪ್ರಾರ್ಥನೆಯಿಂದ ರುದ್ರದೇವರ ಗ ಆದಿಮುಖ ಕೂಡಿಸಿದ್ರಿಂದ ಆತಗೆ ಗಜವಾಹನ ಅಂತ ಕಂಡು ಹೇಳಿ ಆಯ್ತು. ಇಷ್ಟೆಲ್ಲ ನಿನ್ನ ಮಗ ವಿಘ್ನೇಶ್ವರ ಅಂತ ಹೇಳಿ ಟೈಟಲ್ ಕೊಟ್ಟಿರಿ ಅಂತ. ಯಾರೇ ಯಾವುದೇ ಕಾರ್ಯಕ್ರಮ ಮಾಡಲಿ, ಪ್ರಾರಂಭಕ್ಕೆ ನಿನ್ನ ಮಗನ ಪೂಜಾ ಮಾಡಿ ಆತನ ಅನುಗ್ರಹ ಸಂಪಾದನೆ ಮಾಡಿದರೆ ಅವರ ಕಾರ್ಯಕ್ರಮ ಸುಗಮವಾಗಿ ಪ್ರಯಾಣ ಆಗ್ತದೆ. ಇಲ್ಲದೇ ಇದ್ದರೆ ಆ ಕಾರ್ಯಕ್ಕೆ ವಿಘ್ನ ಬರ್ತಕ್ಕಂಥ ಅಂಥ ಶಕ್ತಿ ನಿನ್ನ ಬಗ್ಗೆ ಅನುಗ್ರಹ ಮಾಡಿ ಅಂತಕ್ಕಂಥೇಳಿ ಪಾರ್ವತಿ ಎಲ್ಲ ಸಮಾಧಾನ ಮಾಡಿ ಅವತ್ತು ತೊಟ್ಟು ಗಜಮುಖ ಗಣಪತಿ. ಗಣಪತಿ ಅಂದರೆ ರುದ್ರದೇವರ ಗಣಗಳು, ಅದಕ್ಕೆ ನಿಯಾಮಕ, ಅದಕ್ಕೆ ಗಣಪತಿ ಅಂತ ಹೇಳ್ಬೋದು. ಶೂರ್ಪಕರ್ಣ ಆತನ ಕಿವಿಗಳು ಆದಿ ಬರದಂತೆ ಇದ್ದು ಪ್ರಯುಕ್ತವಾಗಿ ಶೂರ್ಪಕರ್ಣ ಅಂತ ಆತನ ಹೆಸರು. ಹೇಗೆ ಗಣಪತಿಗೆ ಅನೇಕವಾಗಿರ್ತಕ್ಕಂಥ ಹೆಸರುಗಳು ಬರ್ತಕ್ಕಂಥವರಾಗಿದ್ದಾರೆ. ಇನ್ನು ಭಾದ್ರಪದ ಶುದ್ಧ ಚೌತಿ ದಿವಸ ಯಾರು ಚಂದ್ರ ನೋಡ್ತಾರೋ ಅವರಿಗೆ ಮಿಥ್ಯಾಪವಾದ ಬರಲಿ ಅಂತ ಹೇಳಿ ಗಣಪತಿ ಶಾಪ ಇರ್ತಕ್ಕಂಥದ್ದಾಗಿದೆ. ಯಾಕಂದರೆ ಬ್ರಹ್ಮಲೋಕದಿಂದ ತನ್ನ ಲೋಕಕ್ಕೆ ಬ್ರಹ್ಮದೇವರ ಅನುಗ್ರಹ, ರುದ್ರದೇವರ ಅನುಗ್ರಹ ತಗೊಂಡು ಬರೋ ಕಾಲಕ್ಕೆ ಎಡೆ ಬೀಳ್ತಾರೆ. ಎಡೆ ಬಿದ್ದಾಗ ಆಕಾಶದ ಚಂದ್ರ ಇರ್ತಾರೆ. ಆ ಚಂದ್ರ ಕೊಳ್ಳಂತ ರೊಕ್ಕ ಬಿಡ್ತಾರೆ. ಆಗ ಮ್ಯಾಲೆ ನೋಡ್ತಾರೆ, ಚಂದ್ರ ಕಾಣಿಸ್ತದೆ. ನಿಂಗೆ ಸು ಸುಂದರ ಅಂತ ಹೇಳಿ ನಿಂಗೆ ಗರ್ವ ಬಂದದ, ಅದಕ್ಕೆ ಈಗ ಈ ರೀತಿಯಾಗಿ ಅಪಹಾಸ್ಯ ಮಾಡ್ತಿದ್ದಿ, ಅದಕ್ಕೆ ಇವತ್ತಿನಿಂದ ನೀನು ನೋಡೋದೇ ಬೇಡ, ಯಾರು ನೋಡ್ತಾರೆ ಅಂದರೆ ಅವ್ರಿಗೆ ಮಿಥ್ಯಾಪವಾದ ಬರಲಿ ಅಂತಕ್ಕಂಥೇಳಿ ಶಾಪ ಕೊಡ್ತಾರೆ. ಆಗ ಯಾರು ನೋಡಿದ್ರೆ ಅಂತ ಸುಂದರ ತಗೊಂಡು ಚಂದ್ರಗೆ ಏನು ವ್ಯರ್ಥ ಆಗ್ತಾರೆ ನನ್ನ ರೂಪ ಅಂತ ಆಲೋಚನೆ ಮಾಡಿ ಗಣಪತಿಗೆ ಶರಣ ಆಗ್ತಾರೆ. ಏನಪ್ಪ ನಾನು ಅದಕ್ಕೊಂದು ಖರೆ, ಅದಕ್ಕೆ ಕ್ಷಮ ಮಾಡು, ನಿನ್ನ ಶಾಪ ಏನದ ಹಿಂತೆಗೆದುಕೋ. ಆಗ ಅನೇಕ ವಿಧ ಸ್ತೋತ್ರ ಚಂದ್ರ ಮಾಡಿದದಕ್ಕೆ ಆಯಿತು, ಶಾಪ ಹಿಂತಗೊಳಿಗೆ ಬರೋಂಗಿಲ್ಲ, ಅದನ್ನು ಕಡಿಮೆ ಮಾಡ್ತೀನಿ. ಹದಿನೈದು ದಿವಸ ಅಪವಾದ ನೋಡಬಾರ್ದು ಎಂಬುದು ಏನು ಹೇಳಿದ್ದಲ್ಲ, ಅದನ್ನು ಬಿಟ್ಟು ವಿಶೇಷವಾಗಿ ಭಾದ್ರಪದ ಶುದ್ಧ ಚೌತಿ ಮಾತ್ರ ನಿನ್ನನ್ನು ಯಾರು ನೋಡ್ತಾರೆ ಅವರಿಗೆ ಮಿಥ್ಯಾಪವಾದ ಬರಲಿ ಅಂತ ಶಾಪ ಅಷ್ಟು ಉಳಿತದೆ ಅಂತಕ್ಕಂಥ ಹೇಳಿ ಗಣಪತಿ ಚಂದ್ರನೆಲ್ಲ ಸಮಾಧಾನ ಪಡಿಸ್ತಾರೆ. ಇದಕ್ಕೆ ಅಪವಾದ ಅಂದರೆ ಎರಡು ಅಪವಾದ. ಭಾದ್ರಪದ ಶುದ್ಧ ಬಿಲಿಗೆ ಚಂದ್ರನ ದರ್ಶನ ಮಾಡಿಕೊಂಡ್ರೆ ಭಾದ್ರಪದ ಶುದ್ಧ ಚೌತಿ ದಿವಸ ಚಂದ್ರನ ನೋಡಿದರೆ ಆ ದೋಷ ಬರೋಂಗಿಲ್ಲ. ಭಾದ್ರಪದ ಶುದ್ಧ ಚ ಚಂದ್ರನ ನೋಡಿದರೆ ಚೌತಿ ಮಾತ್ರ ಚಂದ್ರ ದರ್ಶನ ಮಾಡಿದ್ರು ಅಂದರೆ ಅವರಿಗೆ ಮಿಥ್ಯಾಪವಾದ ಬರ್ತದೆ. ಇದಕ್ಕೆ srikrishna ನೇ ಸಾಕ್ಷಿ.
ಯಾಕಂದರೆ srikrishna ಗೂ ಅಪವಾದ ಬರ್ತದೆ, ಆತ ಅಪವಾದ ಮಾಡೋಕ್ಕೆ ಗಣಪತಿ ಉಪಾಸನೆ ಮಾಡ್ತಾರೆ. ಯಾಕಂದ್ರೆ ನಾ ಮಾಡಿ ತೋರಿಸಿಟ್ರೆ ಎಲ್ಲ ಭಕ್ತಾದಿಗಳು ಮಾಡ್ತಾರೆ ಅಂತ ಅನ್ನೋದಕ್ಕೆ ಸಾಕ್ಷಾತ್ ಪರಮಾತ್ಮನೇ ಗಣಪತಿ ಉಪಾಸನೆ ಮಾಡಿ ಲೋಕ ವಿಡಂಬನೆ ಮಾಡ್ತಾ. ಇತರ ತಾರತಮ್ಯ ಬೇರೆ, ಸಾಕ್ಷಾತ್ ಭಗವಂತನ ತಾರತಮ್ಯ ಬೇರೆ. ಕೆಲವೊಂದು ಕೆಲವೊಂದು ಉದಾಹರಣೆ ಹಾಗೆ ನಾ ಮಾಡಿದ್ದು ಯದ್ದಿತಾ ಚರಿತ ಶ್ರೇಷ್ಠ ತತ್ವ ತಾರತಮ್ಯ ಲೋಕೋ ಉತ್ತಮರು ಮಾಡಿದರೆ ಆ ಆಚರಣೆಗೆ ಉಳುಕಿದವರು ಮಾಡ್ತಾರೆ. ಆ ದೃಷ್ಟಿಯಿಂದ ಕೃಷ್ಣ ತೋರಿಸ್ಯಾರೆ ಹೊರತಾಗಿ ಗಣಪತಿ ಶ್ರೇಷ್ಠ ಅಂತ ಮಾಡಿದವರಲ್ಲ. ಯಾಕೆ ಮಾಡಿದ ಕೃಷ್ಣ ಅಂದರೆ, ಸತ್ರಾಜಿತ ರಾಜ ಅವ್ರ ತಮ್ಮ ಇಬ್ಬರು ಅರ್ಥವಂತರಿದ್ದರು. ಸತ್ರಾಜಿತ ರಾಜ ಸೂರ್ಯನನ್ನು ಉಪವಾಸ ಮಾಡಿ ಶಮಂತಕ ಮಣಿಯನ್ನು ಸಂಪಾದನೆ ಮಾಡಿ. ಆ ಶಮಂತಕ ಮಣಿ ಪ್ರಭಾವ ಏನಂದರೆ, ಪ್ರಾರ್ಥನೆ ಮಾಡ್ಕೊಂಡು ಪೂಜೆ ಮಾಡಿದರೆ ಒಂದು ದಿವಸಕ್ಕೂ ನೂರು ಬಾರು ಬಂಗಾರ ಕೊಡ್ತದೆ. ಅಷ್ಟೇ ತೇಜ ಪುಂಜವಾಗಿರ್ತಕ್ಕಂಥ ಮಣಿ. ಇದನ್ನ ಸತ್ರಾಜಿತ ಸಂಪಾದನೆ ಮಾಡಿದ್ದ. ಇದು ಕೃಷ್ಣ ಗೊತ್ತಾಯ್ತು. ಸತ್ರಾಜಿತ ಮಹಾರಾಜ ಅತೀ ಜಿಪುಣ, ಒಬ್ರಿಗೂ ಒಂದು ಪೈಸೆ ಕೊಡ್ತಕ್ಕಂಥ ರಾಜ ಅಲ್ಲ, ರಾಜ ಅಂದ್ರೆ ರಾಜ ನೋಡಿ. ಇದನ್ನ ಜಗತ್ತಿಗೆ ತೋರಿಸ್ಕೊಡ್ಬೇಕು ಎಂಬ ದೃಷ್ಟಿಯಿಂದ srikrishna ಸತ್ರಾಜಿತ ಮಹಾರಾಜರ ಹತ್ರ ಬಂದು, ಏನಪ್ಪಾ ನಿಮ್ಮಲ್ಲೇ ಸಮರ್ಥಕ ಮಾಡಿ ತಂದಿದ್ದೆಲ್ಲ, ಅದು ನಿನಗಷ್ಟು ಉಪಯೋಗ ಇಲ್ಲ, ನನಗೂ ಉಪಯೋಗ ಭಾಳ ಅದ, ಅದನ್ನು ನಾನು ಕೊಡು ಅಂತ ಕೇಳಿ. ಆ ಸತ್ರಾಜಿತ ಮಹಾರಾಜ ಕೊಡಲಿಲ್ಲ. ಹೇಗಿದೆ, ನಾನು ಉಪವಾಸ ಮಾಡಿ ಸಂಪಾದನೆ ಮಾಡೀನಿ, ನಿನಗೆ ಹಾಕೊಂಡು. ಕೃಷ್ಣಗೆ ಗೊತ್ತಿತ್ತು, ಕೃಷ್ಣಗೂ ಈ ಮಣಿದ್ದು ಉಪಯೋಗ ಏನಿಲ್ಲ. ಸೂರ್ಯಕೋಟಿ ಪ್ರಕಾಶ ಮಾಡಾಗ ಭಾಳ ಆಗಿರ್ತಕ್ಕಂಥ srikrishna ಪರಮಾತ್ಮಗೆ ಈ ಮಣಿದ ಅವಶ್ಯಕತೆ ಏನದು, ಅದು ಏನು ಸುಮ್ಮನೆ ಕೇಳಿದ ಈತ ಜಿಪುಣ ಎಂಬುದು ಜಗತ್ತಿಗೆ ಗೊತ್ತಾಗಬೇಕು. ಹೋದ ಹೋಗ್ಬಿಟ್ಟ. ಕೆಲವು ದಿವಸ ಆದಮೇಲೆ ಅವ ತಮ್ಮ ಶಿವಪ್ರಸೇನ ರಾಜ ಅಂತ ರಾಜ ಅಶುಚಿ ಇದ್ದ. ಏನೋ ಕ ಮೂತು ವಿಸರ್ಜನೆ ಮಾಡಿ ಕಾಲು ತೊಗೊಂಡಿದ್ದೋ ಇಲ್ಲೋ ಅದು ಲೆಕ್ಕ ಇಲ್ಲಾರ್ದರೆ ಆ ಅಣ್ಣಗೆ ಹೇಳಾರ್ದ ಸಮರ್ಥ ಕೊಡೆ ತಗೊಂಡು ಕೊಳ್ಳ ಹಾಕೊಂಡು ಅರಣ್ಯ ಅರಣ್ಯಕ್ಕೆ ಹೋದ. ಅರಣ್ಯಕ್ಕೆ ಬೇಟೆ ಆಡ್ತಾ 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 ಹೋಗೋ ಕಾಲಕ್ಕೆ ಒಂದು ಶಿವ ಬಂತು. ಶಿವಕ್ಕೆ ಮೇಲೆ ಹೊಡಬೇಕು ಬರೋದ್ರೊಳಗೆ ಶಿವನೇ ಇವನ್ನ ಕೊಂದು ಆ ತೇಜಪುಜವಾಗಿ ಶಮಂತಕ ಮಣಿ ಇರೋದಲ್ಲ, ಆ ಶಮಂತಕ ಮಣಿ ತಗೊಂಡು ಪಲಾಯನ ಮಾಡಿ.
ಪಲಾಯನ ಮಾಡೋ ಸಮಯದಾಗ ಜಾಂಬೂತ ಬಂದ ಎದುರಿಗೆ. ಜಾಂಬೂತ ಬಂದು ವಿಚಿತ್ರ ಪ್ರಕಾಶಮಾನವಾಗಿದ್ದ ಬಳಿ ಶಿವದ ಬಾಯಾಗದ ಏನು ಉಪಯೋಗ ಆಯಿತು ಅಂತ ಶಿವ ಸಂಗತ ಯುದ್ಧ ಆಡಿ ಶಿವನ ಸಂಹಾರ ಮಾಡಿ ಆ ಪ್ರ ಸಮರ್ಥ ಕೊಡೆಯ ತಾ ತಗೊಂಡು ಸೀದಾ ಗುಹಾಕ್ಕೆ ಹೋದ ತನ್ನ ಮನೆಗೆ. ಹೋಗಿ ತನ್ನ ಮಗಳು ತೊಟ್ಟದಾಗ ಮಲಸಿ ಆ ತೊಟ್ಲಕ್ಕೆ ಅದನ್ನು ಕಟ್ಟಿದ. ಕಟ್ಟಿ ಆತ ಮನೆಗೆ ಬಿಟ್ಟ. ಆಗ ಜಾಂಬವಂತನ ಹೆಂಡತಿ ಹಾಡಾಡಿ ತೊಟ್ಲಕ್ಕೆ ತುತ್ತ, ನಿಮ್ಮ ತಂದೆ ಶಿವವನ್ನು ಸಂಹಾರ ಮಾಡಿ ಈ ಸಮರ್ಥ ಕೊಡೆಯನ್ನು ತಂದಾರ, ಇಂಥ ಮಾಡಿ ತಗೊಂಡು ಸುರಕ್ಷತೆ ನಿದ್ದೆ ಮಾಡು ಅಂತ ಹಾಡಾಡ್ತಿದ್ರು. ಶಿವ ಪ್ರಸೇನ ಭವತಿ ಶಿವೋ ಜಾಂಬವತ ಹತಃ ಸುಕುಮಾರಕ ಮಾರೋದಿ ತವ ಶೇಷ ಶಮಂತಕಃ. ಇದು ಶಮಂತಕ ಕಥೆಯ ಸಾರವಾದ ಶ್ಲೋಕ ಇದು. ಯಾರು ಕಥೆ ಕೇಳಿದ್ರು ಈ ಶ್ಲೋಕ ಪಾರಾಯಣ ಮಾಡಿದ್ರು ಆ ದೋಷದಿಂದ ಮುಕ್ತರಾಗ್ತಾರೆ. ಹೀಗೆ ಹಾಡಾಡ್ಕೆ ಇದ್ರು. ಇಲ್ಲಿ ಏನಾಯಿತು, ಕೃಷ್ಣಗೆ ಅಪವಾದ ಬಂದಿತ್ತು. ಕೃಷ್ಣ ನನ್ನ ಸಮರ್ಥಕ ಮಾಡಿದ ಕೇಳಿದ್ದ, ಆತಗೆ ನಾನು ಕೊಡಲಿಲ್ಲ, ಅದಕ್ಕೋಸ್ಕರ ಕೃಷ್ಣನೇ ನಮ್ಮ ತಮ್ಮನ ಪ್ರಸೇನ ರಾಜನನ್ನ ಸಂಹಾರ ಮಾಡಿ ಆ ಶಮಂತಕ ಮಣಿ ತಗೊಂಡು ಹೋಗ್ಯಾರ. ಇದು ಅಪಪ್ರಚಾರ ಶುರುವಾಯ್ತು. ಇದು ಕೃಷ್ಣ ಗೊತ್ತಾಯ್ತು. ಯಾರೇ ಅಪವಾದ ಬಂದು ಬಂದರೂ ಸಹಿತ ಅಪವಾದ ನಿವಾರಣೆ ಮಾಡಿಕೊಳ್ಳಬೇಕು ಅತಿ ಉದ್ದೇಶವಾಗಿರ್ತಕ್ಕಂಥ ಸಾರಾಂಶ ತಿಳಿಸಿಕೊಡೋದಕ್ಕೋಸ್ಕರವಾಗಿ ನನಗಂತೂ ಅಪವಾದ ಬಂತು, ಇದನ್ನು ನಿವಾರಣೆ ಮಾಡ್ಕೋಬೇಕು ಅಂಥೇಳಿ ಯಾದವರನ್ನು ಕರ್ಕೊಂಡು ಅಡವಿಗೆ ಹೋಗ್ತಾರೆ. ಅಡವಿಗೆ ಹೋಗ್ತಾ ಹೋಗ್ತಾ ಹೋದಾಗ ಅಲ್ಲಿ ಪ್ರಸೇನ ರಾಜನ ಹೆಜ್ಜೆ ಕಾಣಿಸ್ತಾ, ಒಂದೊಂದೇ ಹೆಜ್ಜೆ ಒಂದೊಂದು ಹೆಜ್ಜೆ ನೋಡ್ಕೊತ ಹೋದ. ಹೋದ ಕೆರೆದು ಸ್ವಲ್ಪ ಸಮಯ ಆದಮೇಲೆ ಹಾದಿ ಹೋದ್ಮೇಲೆ ಪ್ರಸೇನ ರಾಜನ ಹೆಜ್ಜೆ ನಿಂತೋಯ್ತು, ಕರಡಿ ಹೆಜ್ಜೆ ಶುರುವಾಯಿತು. ಅಲ್ಲಿ ಪ್ರಸೇನ ರಾಜ ಸತ್ತು ಬಿದ್ದಿದ್ದ. ಓಹೋ, ಇದು ಶಿವನ ಕೆಲಸ ಇದ್ದಂಗೆ ಅದ ಅಂತ ಹೇಳಿ ಅದಕ್ಕೆ ಮತ್ತೆ ಆ ಕರಡಿ ಹೆಜ್ಜೆ ಹಿಡ್ಕೊಂಡು ಸೀದಾ ಹೋದ. ಅದು ಎಲ್ಲಿ ತನಕ ಹೆಜ್ಜಿದ್ದು ಅಂದರೆ ಆ ಗುಹಾ ತನಕ, ಆ ಥರ ಮನೆ ತನಕ ಜಾಂಬವಂತನ ಹೆಜ್ಜೆ ಇತ್ತು. ಅಲ್ಲಿ ಹೋದ್ವಿ, ನಾವು ಹೆಜ್ಜೆ ಕಾಲು ಸರ್ದಾಗಾಯ್ತು. ಕೃಷ್ಣ ನಿಂತು ಬಿಟ್ಟ. ಅಲ್ಲಿ ಒಳಗೆ ತೊಟ್ಟದಾಗ ಏನು ಹಾಡಾಡ್ಕೊಂತ ತೊಟ್ಲಕ್ಕೆ ಹೋಗ್ತಿದ್ರು, ಆ ಧ್ವನಿ ಕೃಷ್ಣ ಕೇಳಿಸ್ತು. ಶಿವ ಪ್ರಸೇನ ಭವತಿ ಶಿವೋ ಜಾಂಬವತ ಹತಃ ಸುಕುಮಾರಕ ಮಾರೋದಿ ತವ ಕೇಶ ಶಮಂತಕಃ.
ಆಗ ಕೃಷ್ಣ ಅಂದ, ಏನೋ ನನಗೆ ಅನುಮಾನ ಬರ್ತದೆ, ಒಳಗೆ ಹೋದ್ರೆ ನನ್ನ ಕೆಲಸ ಆಗ್ಬೋದು, ಅದಕ್ಕೆ ನೀವೆಲ್ಲರೂ ಇಲ್ಲೇ ಕೂಡ್ರಿ, ನಾನು ಒಬ್ಬತ್ತೇ ಗುಹಾದಾಗ ಹೋಗಿ ಬರ್ತೀನಿ ಅಂತ ಹೇಳಿ srikrishna ಪರಮಾತ್ಮ ಜಾಂಬುವಂತ ಗುಹಾದಾಗ ಹೋಗ್ತಾರೆ. ಹೋದಾಗ ಜಾಂಬುವಂತ ಮಲಗಿರ್ತಾರೆ. ಅತ್ತೆ ಹೆಂಡತಿ ತೊಟ್ಲ ಕೂಸು ತೊಟ್ಲ ತೂಕ್ಯಂತ ಹಾಡಾಡ್ಕೊತ ಕೂತಿರ್ತಾಳೆ. ಒಮ್ಮಿದೊಮ್ಮೆಲೆ ಪರಪುರುಷ ಒಳ ಗುಹಾದಾಗ ಬಂದ ತಕ್ಷಣ ಆಕೆ ಭಾರಿ ಗವ ಭಯ ಬರ್ತದೆ. ಭಯ ಬಂದು ಚಟ್ಟಂತ ಚೀರಿ ಬಿಡ್ತಾಳೆ ಜೋರಾಗಿ. ಜೋರಿ ಚೀರಿದಿಂದ ಜಾಂಬುವಂತ ಎಚ್ಚರಿಕೆ ಆಗ್ತದೆ, ಯಾಕೆ ಚೀರಿದ್ಲು ಅಂತ. ಆಗ ನೋಡ್ತಾರೆ ಪ ಪುರುಷ ಅಂತ ಜಾಂಬುವ ಹೊತ್ತಿಗೂ ಗೊತ್ತಿಲ್ಲ ಕೃಷ್ಣ ಪರಮಾತ್ಮ ಅಂತ ಬಂದು. ಒಬ್ಬರೇ ಈ ಶಮಂತಕ ಮಣಿ ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದ ಕಳ್ಳ ಅಂತ ಕಂಡು ಹೇಳಿ ಆ ಕೃಷ್ಣ ಸಂಗತಿ ಯುದ್ಧ ಪ್ರಾರಂಭ ಮಾಡ್ತಾರೆ. ಇಪ್ಪತ್ತೆಂಟು ದಿವಸ ಸತತ ಯುದ್ಧ. ಜಾಂಬುವಂತ ಮಹಾಪರಾಕ್ರಮಿ ಕೃಷ್ಣನ ಸಂಗತ ಇಪ್ಪತ್ತೆಂಟು ದಿವಸ ಯುದ್ಧ ಮಾಡ್ತಾರೆ. srikrishna ಪರಮಾತ್ಮ ಕರ ಕರುಣಾಕರ, ಆತ ಗೊತ್ತಿತ್ತು ಒಂದೇ ಮುಷ್ಟಿಗೆ ಜಾಂಬುವಂತ ಇದು ಮಾಡು, ಆದರೆ ಆತನ ಪ್ರಭಾವ ಜಗತ್ತಿಗೆ ತೋರಿಸ್ಬೇಕೆಂಬ ಉದ್ದೇಶದಿಂದ ಇಪ್ಪತ್ತೆಂಟು ದಿವಸ ಯುದ್ಧ ಮಾಡ್ಯಾರ. ಯುದ್ಧ ಮಾಡಿ ಜಾಂಬುವಂತ ಸುಸ್ತು ಹರಿದ್ಬಿಟ್ಟ. ಆಗಿದ್ದ ನಂದೇನಾತ ನಡೆಗಿಲ್ಲ ಅಂತೇಳಿ ಜಾಂಬು ಅಂತ ರಾಮದೇವ್ರ ಭಕ್ತ, ರಾಮದೇವರು ಸ್ಮರಣೆ ಮಾಡ್ತಾರೆ, ರಾಮದೇವ್ರನ್ನ ಪ್ರಾರ್ಥನೆ ಮಾಡ್ಕೊತಾರೆ. ಆ ಪ್ರಾರ್ಥನೆ ಮಾಡಿದ ತಕ್ಷಣ ರಾಮದೇವರ ರೂಪ ಕೃಷ್ಣನ ಹೃದಯದಾಗ ಕಾಣಿಸ್ತದೆ ಜಾಂಬುವಂತಿಗೆ. ಆಗ ಬಹಳ ಆಶ್ಚರ್ಯ ಆಗ್ತದೆ. ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ ಜಾಂಬುವಂತ. ಆಗ ಪ್ರಾರ್ಥನೆ ಮಾಡ್ಕೊತಾರೆ, ಸ್ವಾಮಿ ನೀನು ಭಗವಂತ ಅಂಬೋದು ಗೊತ್ತಾಗಲಿಲ್ಲ ನನಗೆ, ನಿನ್ನ ಸಂಗತ ಅನ್ಯಥಾ ಯುದ್ಧ ಮಾಡಿಬಿಟ್ಟೆ, ಅನ್ಯಥಾ ನಿನ್ನ ವಿರೋಧ ಕಟ್ಕೊಂಡೆ, ಅದಕ್ಕೆ ಕ್ಷಮಾ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಅದೇನಿಲ್ಲಪ್ಪ, ನಿನ್ನ ಕರ್ತವ್ಯ ನೀ ಪಾಲನೆ ಮಾಡಿದ್ದಿ, ಈ ಮಗಳು ಕಷ್ಟಪಟ್ಟು ಶಮಂತಕ ಮಣಿ ತಂದಿದ್ದಿ, ಶಮಂತಕ ಮಣಿ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ, ನಿನ್ನ ಹೆಂಡತಿ ಬಂದಿದ್ದು ಭಯ ಪರಿಹಾರ ಮಾಡೋ ದೃಷ್ಟಿಯಿಂದ ನೀ ಏನು ಮಾಡಿದ್ದಿ, ನೀ ಕರ್ತವ್ಯ ಪಾಲನೆ ಮಾಡಿದ್ದಿ, ನೀ ಏನು ವಿರುದ್ಧ ಏನು ಮಾಡಿಲ್ಲ, ಅದಕ್ಕೆ ನನಗೇನು ದೋಷ ಇಲ್ಲ ಅಂತ ಕಡೆ ಕ್ಷಮಾ ಮಾಡ್ತಾರೆ. ಕ್ಷಮಾ ಮಾಡಿದ ಮೇಲೆ ಆ ಜಾಂಬುವಂತ ಆ ಶಮಂತಕ ಮಣಿ ಕೂಡ ಕೃಷ್ಣ ಪರಮಾತ್ಮಗೆ ಅರಸ್ತಾರೆ. ಅದರ ಜೊತೆಗೆ ಅದರ ಮಗಳು ಜಾಂಬುವಂತಿ, ಅದು ತೊಟ್ಟದಿಂದ ಕೂಸು ಅಂತ ಇರ್ತದೆ. ದೇವತೆಗಳ ವ್ಯಾಪಾರ ಹೇಳಲಿಕ್ಕೆ ಬರೋಂಗಿಲ್ಲ. ತೊಟ್ಟದಾಗ ಒಮ್ಮೆಲೆ ದೊಡ್ಡವರಾಗಬೇಕು, ದೊಡ್ಡವರಾಗ ಸಣ್ಣ ರೂಪ ಆಗ್ಬೇಕು. ದೊಡ್ಡ ದೇವತೆಗಳ ವ್ಯಾಪಾರ ದೇವತೆಗಳಿಗೆ ಗೊತ್ತು. ಅದಕ್ಕೆ ಲಗ್ನ ಮಾಡಿದ ಅಂತ ಕೇಳಲಿಕ್ಕೆ ನಮ್ಮ ಯೋಗ್ಯತೆ ಅಲ್ಲ, ನಮ್ಮ ಶಕ್ಕಲ್ಲ, ಅದು ದೇವತೆಗಳ ವ್ಯಾಪಾರ. ಹಾಗೆ ಆ ಜಾಂಬುವಂತೆಲ್ಲ ಕೃಷ್ಣಗೆ ಕೊಟ್ಟು ಲಗ್ನ ಮಾಡಿ ಜಾಂಬುವಂತಿನ ಮತ್ತು ಶಮಂತಕ ಮಣಿನ ಕೊಟ್ಟು ಕೊಟ್ಟು ಕಳಿಸ್ಕೊಟ್ಟ ಜಾಂಬುವಂತ. srikrishna ಪರಮಾತ್ಮ ಆ ಮಣಿ ತಂದು ಸಕಲ ಯಾದವರ ಕರ್ಕೊಂಡು ಸತ್ರಾಜಿತ ರಾಜರ ಬಳಿ ಬರ್ತಾರೆ. ಯಾಕಂದರೆ ಅಪವಾದ ಕಳ್ಕೊಬೇಕಾಗಿತ್ತು, ಸತ್ರಾಜಿತರೇ ಅಪವಾದ ಕೊಟ್ಟದ್ದು. ಅದಕ್ಕೆ ಆತನ ಸಭಾಕ ಕೂಡಿಸಿ ಯಾದವೇಂದ್ರ ಎಲ್ಲ ಸಾಕ್ಷಿಗಳು, ಇವರೆಲ್ಲ ಬಂದವರು ಸಂಗತ. ಶಿವನ ಶಿವ ನಿಮ್ಮ ತಮ್ಮನ ಕೊತ್ತು, ಆ ಶಿವವಾಗಿದ್ದ ಶವಂತಕ ಮಾಡಿ ಜಾಬೋತ ತಗೊಂಡ, ಜಾಬೋ ತಗೊಂಡು ಗುಹಾದ ಕಟ್ಟಿದ, ಅದನ್ನು ನಾನು ತೊಗೊಂಡ್ಬಂದೀನಿ ಅಂತಕ್ಕಂಥ ಹೇಳಿ ಎಲ್ಲ ವಿಸ್ತಾರವಾಗಿ ಬಿಡಿಸಿ ಸತ್ರಾಜಿತ ಮಹಾರಾಜಗೆ ಮನವರಿಕೆ ಮಾಡಿ ಆ ಶಮಂತಕ ಮಣಿಯನ್ನು ಸತ್ರಾಜಿತ ಮಹಾರಾಜ ಕೊಡ್ತಾರೆ. ಆಗ ಸತ್ರಾಜಿತ ಇತ್ತು ಮಣಿ ತಗೊಂಡ್ಮೇಲೆ ಬಹಳ ಪಶ್ಚಾತ್ತಾಪ ಆಗ್ತದೆ, ನಾನು ಎಷ್ಟು ಅನ್ಯಥಾ ಮಾಡಿಬಿಟ್ಟೆ, ಕೃಷ್ಣ ಪರಮಾತ್ಮ ಗೊತ್ತಿದ್ದರು ಆತಗೆ ನಾ ಮಿಥ್ಯಾಪವಾದ ಕೊಟ್ಟೆ, ನನ್ನಂಥ ಪಾಪಿಷ್ಟನೇ ಇಲ್ಲ ಅಂತ ಪಶ್ಚಾತ್ತಾಪ ಪಟ್ಟು ಆ ಶಮಂತಕ ಮಣಿ ಸತ್ಯಭಾಮ ತನ್ನ ಮಗಳು ಸತ್ಯಭಾಮನ ಕೊಟ್ಟು ಲಗ್ನ ಮಾಡ್ತಾರೆ. ಲಗ್ನ ಮಾಡಿ ಶಮಂತಕ ಮಣಿ ಸತ್ಯಭಾಮನ ಕೃಷ್ಣ srikrishna ಪರಮಾತ್ಮಗೆ ಒಪ್ಪಿಸ್ತಾರೆ. ಒಪ್ಪಿಸಿದ ಮೇಲೆ ಕೃಷ್ಣ ಹೇಳ್ತಾರೆ, ನನಗೆ ಶಮಂತಕ ಮಣಿ ಏನು ಬೇಕಾಗಿಲ್ಲ, ಅದರದ್ದೇನು ಉಪಯೋಗವೂ ಇಲ್ಲ, ನಿನ್ನ ಪರೀಕ್ಷೆ ಮಾಡೋದ್ರ ಸಲುವಾಗಿ ನೀ ಮೊದಲಿಂದ ಬರೋ ಜೀವನ ಗೊತ್ತಿತ್ತು ನನಗೆ, ಕೊಡೋದಿಲ್ಲತ್ತು ಗೊತ್ತಿತ್ತು, ಆದರೂ ನೀ ಕೇಳಿ ಪರೀಕ್ಷೆ ಮಾಡಂತಂದು ಕೇಳಿದ ಹೊರತಾಗಿ ನನಗೆ ಆ ಮಣಿಯಿಂದ ಏನೇನೇನೇನು ಪ್ರಯೋಜನ ಇಲ್ಲ, ಅದಕ್ಕೆ ಸುಮ್ಮನೆ ಕೇಳಿದ್ದೆ, ಅದಕ್ಕೆ ನಿನ್ನ ಮಣಿ ನೀ ತಗೋ, ನೀನು ನಿನ್ನ ಮಗಳು ಕೊಟ್ಟಿದ್ದ ಅದ ಪ್ರಯುಕ್ತ ಸತ್ಯಭಾಮನ ಕರ್ಕೊಂಡು ಹೋಗ್ತೀನಿ ಅಂತಕ್ಕಂಡು ಹೇಳಿ ಸತ್ಯಭಾಮನ ಕರ್ಕೊಂಡು ಹೋಗ್ತಕ್ಕಂಥವ್ರಾಗಿದ್ದಾರೆ. ಶಮಂತಕ ಉಪಾಯನ ಕಥಾ ಕೇಳೋದ್ರಿಂದ ಎರಡು ಕಲ್ಯಾಣ ಭಗವಂತನ ಕಲ್ಯಾಣ ಕಥಾವನ್ನು ಕೇಳಿದಂಗೆ ಆಗ್ತದೆ. ಉಳಿಕೆ ರುಕ್ಮಿಣಿ ಕಥೆ ಕಥಾ, ಪದ್ಮಾವತಿ ಕಥಾ ಒಂದೇ ಕಥೆ ಆದರೆ ಶಮಂತಕ ಮಣಿ ವೈಶಿಷ್ಟ್ಯ ಏನಂದರೆ ಎರಡೂ ಕಲ್ಯಾಣ ಕಥೆ ಕರ್ತಕ್ಕ ಎರಡು ಮಂಗಳಕರವಾಗಿರ್ತಕ್ಕಂಥ ಕಥಾವನ್ನು ಈ ಶಮಂತಕ ಉಪಾಯನದಲ್ಲಿ ನಿರೂಪಣೆ ಮಾಡತಕ್ಕಂಥವರಾಗಿದ್ದಾರೆ. ಇಂಥ ಶಮಂತಕ ಉಪಾಖ್ಯಾನವನ್ನು ಇವತ್ತಿನ ದಿವಸ ಯಾರು ಭಕ್ತಿಯಿಂದ ಶ್ರವಣ ಮಾಡ್ತಾರೋ, ಆಚಾರಕ್ಕೆ ಯಾರು ಚಂದ್ರ ದರ್ಶನ ಮಾಡ್ತಾರೋ ಅವರು ಎಲ್ಲರಿಗೂ ಮಿಥ್ಯಾಪದ ನಿವಾರಣೆ ಆಗಲಿ. ಎರಡು ಕಲ್ ಕಲ್ಯಾಣ ಕಥಾವನ್ನು ಕೇಳಿದಿಂದ ನಿಮ್ಮೆಲ್ಲರಿಗೂ ಸಕಲ ಮಂಗಳವನ್ನು ಉಂಟು ಮಾಡಲಿ ಅಂತಕ್ಕಂಥ ಹೇಳಿ ಜೋಡು ಆಂಜನೇಯ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಒಂದು ಶಮಂತಕ ಕಥಾವನ್ನು ಮುಗಿಸ್ತಾ ಇದ್ದೀನಿ. ಮಧ್ವೇ ಅರ್ಪಣ ನಮಸ್ತು. ಅಲ್ಲೇ ಮಾಡಿಬಿಟ್ಟು.